ಟ್ರಯಲ್ ಬ್ಲಾಸ್ಟ್ಗೆ ಕೋರ್ಟ್ ಆದೇಶ ಇದೆ, ಯಾರಿಗೆ ಆದೇಶ ತಲುಪಿಲ್ಲ ಅವರಿಗೆಲ್ಲ ಆದೇಶ ಪ್ರತಿ ತಲುಪಿಸೋಣ ಎಂದು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನ್ಯಾಯಾಲಯದಿಂದ ಬ್ಲಾಸ್ಟ್ಗೆ ಆದೇಶವಿದೆ, ಈ ಆದೇಶ ಯಾರಿಗೆ ತಲುಪಿಲ್ಲ ಅವರಿಗೆ ತಲುಪಿಸೋಣ ಎಂದು ಹೇಳಿದರು. ಆದೇಶ ಬಗ್ಗೆ ಗೊತ್ತಿಲ್ಲದೆ ಡಿಸಿ ಮಾತನಾಡ್ತಾರೆ ಎಂದು ಪ್ರಶ್ನಿಸಿದ ಅವರು, ಕೋರ್ಟ್ ಆದೇಶ ಇದೆಯಾ, ಏನಂತ ಆದೇಶ ಬಂದಿದೆ, ಎಲ್ಲವನ್ನು ಸಭೆಯಲ್ಲಿ ಚರ್ಚೆ ಮಾಡ್ತೀನಿ ಎಂದು ಹೇಳಿದರು. ದುಡ್ಡಿದ್ದವರಿಗೆ ಕಾಂಗ್ರೆಸ್ ಟಿಕೆಟ್ ಎಂಬ ಡಾಕ್ಟರ್ ರವೀಂದ್ರ ಆರೋಪದ ಬಗ್ಗೆ ಪ್ರತಿಕ್ರಿಯಿಸಿ, ಟಿಕೆಟ್ ಕೊಡುವುದು ನನ್ನ ವ್ಯಾಪ್ತಿಯಲ್ಲಿಲ್ಲ, ಕಾಂಗ್ರೆಸ್ ಹೈಕಮಾಂಡ್ ಟಿಕೆಟ್ ನೀಡ್ತದೆ, ರವೀಂದ್ರ ಆಕಾಂಕ್ಷಿ ಅಂತ ಹಲವಾರು ಬಾರಿ ನಾನೇ ಹೇಳಿದ್ದೇನೆ, ರಾಜಕೀಯದಲ್ಲಿ ಇನ್ನೇನೂ ಆಗಲ್ಲ, ತಮ್ಮನ ವರ್ಗಾವಣೆ ಆದರೂ ಮಾಡಿ ಎಂದು ಕೇಳಿದರು. 2 ದಿನಕ್ಕೆ ವರ್ಗಾವಣೆ ಮಾಡಿಕೊಟ್ಟಿದ್ದೇನೆ. ಬೇಜಾರಿನಿಂದ ರವೀಂದ್ರ ಮಾತನಾಡಿದ್ದಾರೆ, ಅದಕ್ಕೆ ಪ್ರತಿಕ್ರಿಯೆ ಕೊಡುವುದು ಬೇಡ, ಅವರು ನಮ್ಮ ಸ್ನೇಹಿತ, ಅವರ ಇಚ್ಛೆಯಂತೆ ನಡೆದುಕೊಳ್ಳಲಿ ಎಂದು ಹೇಳಿದರು. ದಲಿತ ಸಿಎಂ ಕೂಗು ವಿಚಾರವಾಗಿ ಮುಖ್ಯಮಂತ್ರಿ ಸ್ಥಾನ ಈಗ ಖಾಲಿ ಇಲ್ಲ, ಹೊಸ ಸರ್ಕಾರ ಬಂದಾಗ ಸಿಎಂ ಚರ್ಚೆ ಆಗಬೇಕು, ಈಗ ಅಲ್ಲ, ಆ ಸಂದರ್ಭ ಬಂದಾಗ ಚರ್ಚೆ ಆಗಲಿ ಎಂದು ಹೇಳಿದರು.
ನೋಡೋಣ, ರೈತರೆಲ್ಲ ವಿರೋಧ ಇದೆ ಅಂತೇಳಿ 2-3 ಬಾರಿ ಅದನ್ನು ಮುಂದೂಡಿದ್ದಾರೆ. ಹೈಕೋರ್ಟು ಒಂದು ಡೈರೆಕ್ಷನ್ ಇದೆ ಅಂತ DC ಅವರು ನಮ್ಮ ಗಮನಕ್ಕೆ ತಂದಿದ್ದರು. ಅದ್ರ ಬಗ್ಗೆ ಅಲ್ಲಿ ಶಾಸಕರು ದರ್ಶನ್ ಪುಟ್ಟಣ್ಣಯ್ಯ ಮತ್ತು ರೈತರನ್ನ ಕರೆದಿದ್ದೀವಿ, ಮಾತನಾಡ್ತೀವಿ, ಏನು ವಿಚಾರ ಅಂತ ಚರ್ಚೆ ಮಾಡಿ.
ಸರ್ ಹೇಳ್ತಾರೆ
ಆಯಿತು, ಆದೇಶ ತೋರ್ಸೋಣ ಬಿಡು, ನಿಮ್ಗೆ ಕೇಳಿದ್ರೆ.
ಇದೆಯಾ ಸರ್ ಆದೇಶ ಆಗಿದೆ?
ಆದೇಶ ಇದೆ ಅಂತ DC ಅವ್ರು ಸುಳ್ಳು ಹೇಳ್ತಾರಾ? ಆದೇಶ ಆಗಿದೆ, 6 ತಿಂಗಳೊಳಗಡೆ ಮಾಡಬೇಕು ಅಂತೇಳಿ ಕೋರ್ಟ್ ಆದೇಶ ಆಗಿದೆ. ಅದನ್ನು ಅವ್ರಿಗೆ ಆದೇಶ ತಲುಪಿಲ್ಲ ಅಂತ ಕಾಣುತ್ತೆ ರೈತರಿಗೆ, ಅಥವಾ ಯಾರು ಹೇಳಿದ್ದಾರೆ ಅವ್ರಿಗೆ ಗೊತ್ತಿಲ್ಲದೆ ಇಲ್ಲ ಅವ್ರಿಗೂ ಕೊಡೋದು ಆದೇಶ.
ಅಲ್ಲ, ನಿಮ್ಮ MLA ಅವರೇ ಹೇಳ್ತಾ ಇದ್ದಾರೆ ದರ್ಶನ್ ಪುಟ್ಟಯ್ಯ
ಆಯಿತು, ಅವ್ರಿಗೂ ಆದೇಶ ಕೊಡೋಣ ಬಿಡು, ತಪ್ಪೇನು?
ಮಾಹಿತಿ ಇಲ್ಲ ಇಲ್ಲ ಅನ್ನೋಂಥದ್ದು ಹೇಗೆ ಸರ್?
ಆಯಿತು, ತಪ್ಪೇನು ತಗೋಬೇಕು ಅವರು ಕಾಪಿನ. ಶಾಸಕರು ತಗೋಬೇಡ ಅಂತ
ಜಿಲ್ಲಾಡಳಿತ ಕೊಡೋದು ಬೇಡವಾ ಸರ್? ಜಿಲ್ಲಾಡಳಿತ ಕೊಡೋದು ಬೇಡವಾ? ತಿಳಿಸೋದು ಬೇಡವಾ ಸರ್?
ಕೇಳಪ್ಪ, ಇಲ್ಲಿ ಶಾಸಕರು ಆದೇಶನ ಕೇಳಿದ್ರೆ ಕೊಡ್ತಾರೆ. ಆದೇಶನ ಕೇಳಪ್ಪ, ಆದೇಶನ ಯಾರೂ ಹಂಚಲ್ಲ, ಕೋರ್ಟ್ ಆದೇಶನ ಯಾರೂ ಹಂಚಲ್ಲ.
ಕೇಳಿದ್ವಿ ಕೊಟ್ಟಿಲ್ಲ, ಮೌಖಿಕವಾಗಿ ಅಂತ.
ಸೊ ಶಾಸಕರು ಆದೇಶ ಏನು ಹೇಳಿದ್ದಾರೆ ಅಂತ ನನಗೂ ಗೊತ್ತಿಲ್ಲ. ಶಾಸಕರು ಮೀಟಿಂಗ್ ಬರೋದ್ರಿಂದ ಮಾತಾಡ್ತೀನಿ ಬಿಡು, ಅದಕ್ಕೆ ಯಾಕೆ. ಅವರು ನನಗೆ ಭಾಳ ಬೇಕಾದ ಸ್ನೇಹಿತರೆ. ನನಗೆ ಅವರು ಟಿಕೆಟ್ ವಿಚಾರದಲ್ಲಿ ನನ್ನ ಇದಕ್ಕಿಲ್ಲ, ವ್ಯಾಪ್ತಿ ಇಲ್ಲ. ಟಿಕೆಟ್ ಕೊಡೋರು KPCC ಅಧ್ಯಕ್ಷರು, ಮುಖ್ಯಮಂತ್ರಿಗಳು, AICC ಅಧ್ಯಕ್ಷರು, ರಾಹುಲ್ ಗಾಂಧಿಯವರು, ಸುರ್ಜೇವಾಲಾ, ವೇಣುಗೋಪಾಲು. ನಾವು ಅವ್ರ ಹೆಸರನ್ನ ನಿಮ್ಮ TVಲೇ 10 ಸಲ ಹೇಳಿದ್ದೆ, ಜ್ಞಾಪಕ ಇದ್ದದಾ? ಡಾಕ್ಟರ್ ರವಿನೂ ಒಬ್ಬರು ಆಸ್ಪಿರೆಂಟ್ ಇದ್ದಾರೆ ಅಂತ. ಪಾಪ ಪಕ್ಷದಲ್ಲಿ ಭಾಳ ದಿವಸದಿಂದ ಇದ್ದರು ಅವರು. ಜನರಲ್ ಸೆಕ್ರೆಟರಿ ರಾಜೀನಾಮೆ ಕೊಟ್ಟವ್ರೆ ಅಂತಾರೆ, ಅದು ಅವರು ಬಿಟ್ಟಿದ್ದು. ಕೊಟ್ಟಿರೋದು ಅಧ್ಯಕ್ಷರು ಅಕ್ಸೆಪ್ಟ್ ಮಾಡೋದು ಅಥವಾ ನನಗೆ ಗೊತ್ತಿಲ್ಲ ಆ ವಿಚಾರ. ಬಟ್ ನನಗೆ ಒಬ್ಬ ಆತ್ಮೀಯರು, ಅವ್ರಿಗೆ ಅವ್ರ ತಮ್ಮಂದೊಂದು ವರ್ಗಾವಣೆ ಕೇಳಿದರು ನನಗೆ. ನನ್ನ ರಾಜಕೀಯದಲ್ಲಿ ಬೇರೆ ಏನಾಗುತ್ತೋ ಬಿಡುತ್ತೋ, ಇದೊಂದು ವರ್ಗಾವಣೆನಾರ ಅಂತ 2 ದಿವಸಕ್ಕೆ ಮಾಡಿಸಿ ವಾಟ್ಸಪ್ಪು ಮಾಡಿದ್ದೀವಿ ಅವ್ರಿಗೆ, ಅವ್ರ ತಮ್ಮಂದು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಿಂದ. ಸೊ ನನಗೆ ಸೊ ಹಿಂದೆ ಒಂದ್ಸಲ MLCಗೂ ಟಿಕೆಟ್ ತಗೊಂಡು ಸ್ಪರ್ಧೆ ಮಾಡಿದ್ದಾರೆ. ಸೊ ಅದರಿಂದ ಈಗ ಕೆಲವರು ಡಿಸ್ಟರ್ಬ್ ಆಗೋ ಅಥವಾ ಬೇಜಾರಾಗೋ ಮಾತಾಡಿದವ್ರಿಗೆಲ್ಲ ಪಾಪ ನಾವು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ.